Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಪೂಜೆ ಬುಟ್ಟಿ ಇಟ್ಕೊಂಡು ಬರ್ತಾ ಇರ್ತಾಳೆ, ಮಿಸ್ ಆಗಿ ಕೆಳಗಡೆ ಬೀಳ್ತಾ ಇರುತ್ತದು. ಅಷ್ಟರಲ್ಲಿಗೆ ಜೋಗ್ತಿ ಅಮ್ಮ ಬಂದು ಆ ತಾಳಿ ಕೆಳಗಡೆ ಬೀಳ್ತಾ ಇರೋದನ್ನ ಇಟ್ಕೊಂತಾರೆ. ಯಾಕಮ್ಮ ಏನಾಯ್ತಂತ ಜೋಗ್ತಿ ಅಮ್ಮ ಕೇಳ್ತಾರೆ. ಇದಕ್ ಮುಂಚೆ ಇಲ್ಲಿಗ್ ಬಂದಿದ್ದೀನಂತ ನನಗ್ ನೆನ್ಪಾಗ್ತಾ ಇದೆ, ಆದ್ರೆ ಯಾವಾಗ ಯಾಕೆ ಏನು ಅಂತೆಲ್ಲ ಏನು ಕೂಡ ಗೊತ್ತಾಗ್ತಾ ಇಲ್ಲ ನನ್ಗೆ, ಎಲ್ಲಾನು ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇದೆ ಅಂತ ವೇದ ಹೇಳ್ತಾಳೆ. ನೀನು ಇಲ್ಲೇ ಮದ್ವೆ ಆಗಿದ್ದು, ನೀನ್ ಮದ್ವೆ ಆಗಿರೋ ಜಾಗನೇ ಮರ್ತೋಗಿದ್ಯಮ್ಮ, ಏನ್ ಕೂಸೆ ಇದು ಅಂತ ಜೋಗ್ತಿ ಅಮ್ಮ ಕೇಳ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಪ್ರೀತಮ್ ಎಲ್ಲ ಬರ್ತಾರೆ. ಏನ್ ಪ್ರೀತಮ್, ನೀವ್ ನೋಡಿದ್ರೆ ಅವತ್ ನನ್ಗೆ ಮದ್ವೆ ಸಿಂಪಲ್ ಆಗಿ ನಮ್ಮನೇಲೇ ಆಯ್ತು ಅಂತ ಹೇಳಿದ್ರಿ, ಈಗ ಇವ್ರು ನೋಡಿದ್ರೆ ದೇವಸ್ಥಾನದಲ್ಲಿ ಆಗಿದೆ ಅಂತ ಹೇಳ್ತಾ ಇದಾರೆ, ಯಾವ್ದ್ ನಿಜ, ಏನ್ ನಡೀತಾ ಇದೆ ಇಲ್ಲಿ ಅಂತ ವೇದ ಕೇಳ್ತಾಳೆ. ಸಿಡಿಲಿನ ಬಗ್ಗೆ ಸಿಡ್ದು ಬೂದಿ ಆಗೋ ಪಟಾಕಿ ಹತ್ರ ಕೇಳಬಾರ್ದು ಕೂಸೆ, ಆ ಸಿಡಿಲೇ ನಿನ್ ಹಿಂದೆ ನಿಂತಿದೆ ನೋಡಮ್ಮ ಅಂತ ಜೋಗ್ತಿ ಅಮ್ಮ ಹೇಳ್ತಾರೆ. ವೇದ ಏನ್ ಏನದು ಹಿಂದೆ ನಿಂತಿರೋದು ಅಂತ ಹಿಂದೆ ತಿರುಗ್ ನೋಡ್ತಾಳೆ. ಅಲ್ಲಿ ವಿಕ್ರಮ್ ನಿಂತಿರ್ತಾನೆ. ಅಷ್ಟರಲ್ಲಿ ರೌಡಿಗಳು ಕೂಡ ವಿಕ್ರಮ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ವಿಕ್ರಮ್ಗೆ ಚೆನ್ನಾಗಿ ಹೊಡಿತಾ ಇರೋದ್ನ ನೋಡಿ ವೇದಂಗೆ ಎಲ್ಲಾ ಕೂಡ ನೆನ್ಪಾಗ್ತಾ ಇರುತ್ತೆ. ಅಷ್ಟರಲ್ಲಿ ವಿಕ್ರಮ್ಗೆ ಚೂರಿಯಿಂದ ಚುಚ್ಬಿಡ್ತಾರೆ. ಅದನ್ನ ನೋಡಿ ವೇದ ತಲೆ ಸುತ್ತಿ ಕೆಳಗಡೆ ಬಿದ್ದೋಗ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.